ಸಂಜೆ 5 ಗಂಟೆ ಆಗಿದೆ. ತುಂಬಾ ಮೋಡ ಆಗಿದೆ ಮತ್ತು ಇದು ಗುಡುಗು ಸಹ ತುಂಬಾ ಬರ್ತಾ ಇದೆ, ನೋಡ್ಬೋದು. ನೋಡಿ, ಮೋಡ ತೋರಿಸ್ತೀನಿ ಯಾವ ರೀತಿ ಮೋಡ ಆಗಿದೆ. ನೋಡಿ, ಸುತ್ತಲೂ ಮೋಡ ಆಗಿದೆ. ಫುಲ್ಲು ಮಳೆ ಬರುತ್ತೆ ಅನಿಸುತ್ತೆ, ಮತ್ತು ಗುಡುಗ್ತಾನೂ ಇದೆ. ಫುಲ್ಲು ಮೋಡ ಆಗಿದೆ ಫ್ರೆಂಡ್ಸ್. ಹಾಗೇನೆ ನೋಡಿ, ಗಸಗಸೆ ಹಣ್ಣು ತಿಂದಿದ್ದೀರಾ ಯಾವತ್ತಾದರೂ? ನೋಡಿ, ತುಂಬ ಆಗಿದ್ದಾವೆ ಇಲ್ಲಿ ನಮ್ಮ ಮರದಲ್ಲಿ. ಪಕ್ಷಿಗಳು ಬಂದು ಬಂದೆಲ್ಲ ಕಿತ್ಕೊಂಡು ಕಿತ್ಕೊಂಡು ಹೋಗ್ತವೆ. ನೋಡಿ, ಅಲ್ಲಿ ಮೇಲ್ಗಡೆ ಇದ್ದಾವೆ ನೋಡಿ, ಮೇಲೆಲ್ಲ ಫುಲ್ಲು ಹಣ್ಣಾಗಿದ್ದಾವೆ. ಇಲ್ಲಿ ನೋಡಿ, ಇದರಲ್ಲಿ ಎಷ್ಟೊಂದು ಹಣ್ಣಿದ್ದಾವೆ. ಫ್ರೆಂಡ್ಸ್, ಇವಂತೂ ತುಂಬಾ ಸ್ವೀಟ್ ಇರ್ತವೆ ತಿನ್ನೋದಕ್ಕೆ. ನೋಡಿ, ತುಂಬ ಇದ್ದಾವೆ ಮರದಲ್ಲಂತೂ. ಸಿದ್ದಿ, ಗಸಗಸೆ ಹಣ್ಣು ತಿಂತೀಯಾ? ಗಸಗಸೆ ಹಣ್ಣು. ಫ್ರೆಂಡ್ಸ್, ಹಾಗೇನೆ ಇವಾಗ ಹಸುಗಳನ್ನೆಲ್ಲ ಮೇಯೋದಕ್ಕೆ ಕಟ್ಟಿದ್ದೆ, ಎಲ್ಲ ಮೋಡಾಗಿದೆ. ಅದಕ್ಕೆ ನಾನು ಹಿಡ್ಕೊಂಬಂದು ಮನೆ ಹತ್ರ ಕಟ್ತೀನಿ. ಮಳೆ ಬರತ್ತೆ, ಮಳೆ ಬರೋ ರೀತಿನೇ ಆಗ್ತಾ ಇದೆ. ಸಿದ್ದಿ, ಬಾ, ಹಸು ಇಟ್ಕೊಂಬರೋಣ. ಬಾ ಬಾ, ಬಾ, ಹಸು ಇಟ್ಕೊಂಬರೋಣ. ಬಾ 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 ಬಾ. ನಮ್ಮ ಸಿದ್ದಿನೂ ಬರ್ತಾ ಇದ್ದಾಳೆ ಹಿಂದೆ. ಒಬ್ಬ ಬಾ ಬಾ, ಛೀ ಬಾ. ಬಾ, ಗುಡುಕ್ತೈತೆ, ಬೇಗ ಸಿಡ್ಲೊಡಿತದೆ. ಬಾ ಬಾ ಬಾ. ಈ ಟೈಮಲ್ಲಿ ಫೋನು ಆನ್ ಮಾಡ್ಕೊಂಡು ಇಟ್ಕೋಬಾರ್ದು ಅಂತಾರೆ. ನಾನಿವಾಗ ಇದು ನೋಡಿ, ಹಸುಗಳು ಅಲ್ಲೇ ಇದ್ದಾವೆ. ಈಗ ಫೋನ್ ಕಟ್ ಮಾಡಿಬಿಟ್ಟು ನಾನು ಹಸು ಇಟ್ಕೊಂಡು ಹೋಗ್ತೀನಿ. ಯಾಕೆಂದರೆ ಗುಡುಕ್ತಾ ಇದೆ, ಮಿಂಚು ಸಹ ಬರ್ತಾ ಇದೆ. ಫೋನ್ ಆನಲ್ಲಿರೋದು ಒಳ್ಳೇದಲ್ಲ. ನಾನು ನೆಕ್ಸ್ಟ್ ಮನೆಗೆ ಹೋದ್ಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಸಿದ್ದಿ, ಬಾ. ನಮ್ಮ ಸಿದ್ದಿ ಎಲ್ಲಿ ಕುಂತಿದ್ದಾಳೆ? ಬಾ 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 ಬಾ, ಬೇಗ ಬಾರ್ ಮಗನೇ, ಬಾ ಬಾ ಬಾ.
ಇರೋ ಅಲ್ಲೇ, ಇಲ್ಲ ಅಂದರೆ ಬರ್ತೀನಿ. ಹೋಗೋಣ ನಡಿ ನಡಿ ಬಾ. ಫ್ರೆಂಡ್ಸ್, ಹಾಗೇನೆ ಹಸುಗಳನ್ನ ಇಟ್ಕೊಂಬಂದು ಕಟ್ಟಾಕಿದ್ದೀನಿ. ಇವಾಗ ಅವಕ್ಕೆ ತಿಂಡಿನ ಇದು ನೆನಾಕಣ ತಿನ್ಸೋದಿಕ್ಕೆ ಅಂತ ಅಂದ್ಬಿಟ್ಟು ತಿಂಡಿಗಳನ್ನ ಹಾಕೊಳ್ತಾ ಇದ್ದೆ. ನಡಿ ಬಾ. ಫ್ರೆಂಡ್ಸ್, ಹಾಗೆಯೇ ಹಸುಗೆಲ್ಲ ತಿಂಡಿ ತಿನ್ಸಾಯಿತು. ಇವಾಗ ಸ್ವಲ್ಪ ಬೆಳಗ್ಗೆ ಬಟ್ಟೆ ವಾಶ್ ಮಾಡಿದ್ದೆ, ಅದನ್ನು ಸ್ವಲ್ಪ ಫೋಲ್ಡ್ ಮಾಡಬೇಕಿತ್ತು. ಈಗ ಅದನ್ನು ಫೋಲ್ಡ್ ಮಾಡ್ತಾ ಇದ್ದೆ. ಫ್ರೆಂಡ್ಸ್, ಹಾಗೆಯೇ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಲೈಕ್ ಮಾಡಿ ಮತ್ತು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ.
ಫ್ರೆಂಡ್ಸ್, ಹಾಗೇನೆ ಇವಾಗ ಮನೆ ಕಸ ಎಲ್ಲ ಗುಡಿಸ್ತಾ ಇದ್ದೀನಿ. ಟೈಮ್ ಬಂದು ಸಂಜೆ 6 ಗಂಟೆ ಆಗಿದೆ. ಈಗ ಕಸ ಎಲ್ಲ ಗುಡಿಸ್ಬಿಟ್ಟು ದೀಪ ಹಚ್ಚಿ ಮತ್ತೆ ನಾನು ಅಡುಗೆ ಮಾಡೋದಕ್ಕೆ ರೆಡಿ ಮಾಡ್ತೀನಿ. ಫ್ರೆಂಡ್ಸ್, ಹಾಗೆಯೇ ಕಸ ಎಲ್ಲ ಗುಡಿಸಿ ನಾನು ಕೆಲಸ ಎಲ್ಲ ಮುಗಿಸ್ಬಿಟ್ಟು ಈಗ ದೇವರಿಗೆ ದೀಪ ಹಚ್ತಾ ಇದ್ದೀನಿ. ದೀಪ ಹಚ್ಚಾದ್ಮೇಲೆ ನೆಕ್ಸ್ಟ್ ನಂದು ಅಡುಗೆ ಕಾರ್ಯಕ್ರಮಗಳು ಏನಿದ್ದಾವೆ ಅವನ್ನೆಲ್ಲ ನಾನು ನೆಕ್ಸ್ಟು ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ಹಾಗೆಯೇ ಟೈಮ್ ಬಂದು 6 ಗಂಟೆ ಆಗಿದೆ. ಸಾಂಬಾರು ಏನು ಮಾಡೋಣ ಅಂತ ಅಂದ್ಬಿಟ್ಟು ಯೋಚನೆ ಮಾಡ್ತಿದ್ದೆ. ಅಷ್ಟರೊಳಗೆ ಅಪ್ಪ ಬಾಲ್ದಲ್ಲಿ ಹೊಡಿತು ಹೊಸ. ಇಲ್ಲೇ ಮನೆ ಹಿಂದೆ, ನಮ್ಮ ಮನೆ ಹತ್ರನೇ ಮನೆ ಹಿಂದೆ ಇದು ಗಣಕೆ ಸೊಪ್ಪು ಇಲ್ಲಿದೆ. ಇದನ್ನು ಕಿತ್ಕೊಂಡೋಗಿ ಗಣಕೆ ಸೊಪ್ಪಿನ ಪಜ್ಜಿ ಮಾಡ್ತೀನಿ. ಬೇಗನೂ ಮಾಡ್ಬೋದು, ಸಿಂಪಲ್ಲು ಮಾಡ್ಬೋದು, ಮತ್ತು ಆರೋಗ್ಯಕ್ಕೂ ಸಹ ತುಂಬಾ ಒಳ್ಳೆಯದು. ಆ ಗಣಕೆ ಸೊಪ್ಪಿನ ಪಜ್ಜಿ ಅಂತ ಅಂತೀವಿ. ಈ ಸಾಂಬಾರನ್ನ ಯಾವ ರೀತಿ ಮಾಡೋದು ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ತೋರಿಸ್ತೀನಿ. ಇದೇ ಗಣಕೆ ಸೊಪ್ಪು ಇಲ್ಲಿದೆ ಗೊತ್ತಾ? ನೋಡಿ, ಇದು ನೋಡಿ ಇಲ್ಲೇ ಇದೆ. ಇಷ್ಟು ಸಾಲುತ್ತೆ, ಏಕೆಂದರೆ ನಾನು ಮತ್ತು ನಮ್ಮ ಹಸ್ಬೆಂಡ್ ಇಬ್ಬರೇ ಅಲ್ವಾ ಇರೋದು, ಸಾಲುತ್ತೆ ಒಂದು ಟೈಮಿಗೆ ಸಾಂಬಾರು. ನೋಡಿ ಇಲ್ಲಿ ನೇರಳೆ ಹಣ್ಣಿನ ಗಿಡ ಇದು. ನೇರಳೆ ಗಿಡ.
ಫ್ರೆಂಡ್ಸ್, ಇನ್ನೊಂದು ತೋರಿಸ್ತೀನಿ. ಈ ಸಲ ಸೀಬೆಹಣ್ಣಿನ ಗಿಡದಲ್ಲಿ ತುಂಬಾ ಕಾಯಾಗಿದೆ ನೋಡಿ. ಇದೇ ಫಸ್ಟ್ ಟೈಮ್ ಇಷ್ಟು ಕಾಯಿಗಳಾಗಿರೋದು ಇಲ್ಲಿ. ಮತ್ತು ಇಲ್ಲೊಂದು ನೋಡಿ, ಇಲ್ಲೊಂದು ಇದೆ. ಇದು ನಿಂಬೆ ಗಿಡ, ನಮ್ಮ ಹಳೆ ವಿಡಿಯೋದಲ್ಲೆಲ್ಲ ನೋಡಿದ್ದೀರಾ, ತೋರಿಸಿದ್ದೀನಿ. ಮೋಡ ಮಾತ್ರ ಫುಲ್ಲು ಮೋಡ ಆಗಿದೆ ಫ್ರೆಂಡ್ಸ್, ಫುಲ್ಲು ಕತ್ತಲೆ ಆಗಿದೆ. ಮಳೆ ಯಾವಾಗ ಬರುತ್ತೆ ಅಂತ ಗೊತ್ತಿಲ್ಲ. ಚಿಕ್ಕ ಚಿಕ್ಕದಾಗಿ ಸೋನೆಯಾಗಿ ಬೀಳ್ತಾನೆ ಫ್ರೆಂಡ್ಸ್. ಇದು ಹಿಚ್ಲವ್ರೆ ಗಿಡ ನೋಡಿ, ಕಾಯಿ ಬಿಟ್ಟು ಗಿಡ ಎಲ್ಲ ಒಣಗಿ ಮತ್ತೆ ಚಿಗುರಿದೆ ಇದು. ಈಗ ಸೊಪ್ಪು ಕಿತ್ಕೊಳ್ಳೋಣ ನೋಡಿ, ಸಾಕು ಇಷ್ಟು ಸೊಪ್ಪು. ನಾನು ಮತ್ತು ನನ್ನ ಹಸ್ಬೆಂಡ್ ಇಬ್ಬರಲ್ವ ಇರೋದು, ಇಬ್ಬರಿಗೆ ಇಷ್ಟು ಸಾಕಾಗುತ್ತೆ. ಈಗ ಕರೆಂಟು ಹೋಗೋದಕ್ಕಿಂತ ಮುಂಚೆನೇ ಈಗ ಸಾಂಬಾರು ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊಳ್ತೀನಿ. ನೋಡಿ ನೋಡಿ ಫ್ರೆಂಡ್ಸ್, ಹಾಗೆಯೇ ಮಳೆ ಬರೋಂಗಾಗಿದೆಯಲ್ಲ, ಇವತ್ತು ಹಾಲು ಕರೆದಿಲ್ಲ. ಯಾಕೆಂದರೆ ನಾನು ಹೋಗೋದು ಒಂದು ಹಾಫ್ ಆನ್ ಅವರು, ಬರೋದು ಹಾಫ್ ಆನ್ ಅವರ್ ಆಗುತ್ತೆ. ಅಲ್ಲೆಲ್ಲರೂ ಮಳೆಗೆ ಸಿಕ್ಕಾಕೊಂಡ್ಬಿಡ್ತೀನಿ, ಆಮೇಲೆ ಬರೋದಕ್ಕಾಗಲ್ಲ. ನೋಡಿ, ತುಂಬ ಫುಲ್ಲು ಮೋಡಾಗಿದೆ, ಅದಕ್ಕೆ ಇವತ್ತು ಹಾಲು ಸಹ ಕರೆದಿಲ್ಲ. ಬೆಳಗ್ಗೆ ಹಾಲು ಇವಾಗ ಒಟ್ಟಿಗೆ ಕರ್ಕೊಳ್ತೀನಿ ಬೆಳಗ್ಗೆ. ಹಾಗೆಯೇ ಇವಾಗಲೇ ಮಳೆ ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆ ಇಲ್ಲಿ ಕಂಬದ ಲೈಟ್ನು ಸಹ ಹಾಕ್ಬಿಡ್ತೀನಿ, ಮಳೆ ಬಂದಮೇಲೆ ಬರೋದಕ್ಕಾಗಲ್ಲ. ಫ್ರೆಂಡ್ಸ್, ಹಾಗೇನೆ ನೋಡಿ, ಗಣಕೆ ಸೊಪ್ಪನ್ನ ನಾನು ಅದು ಕ್ಲೀನ್ ಮಾಡ್ಕೊಂಬಿಟ್ಟು ತೊಳೆದ್ಬಿಟ್ಟು ತೊಗೊಂಬಂದಿದ್ದೀನಿ. ಈಗ ಬೇಯೋದಕ್ಕೆ ಇಕ್ತೀನಿ. ಸ್ವಲ್ಪ ನೀರು ಬಿಟ್ಬಿಟ್ಟು ಬೇಯೋದಕ್ಕೆ ಇಟ್ಟಿದ್ದೀನಿ. ಇವಾಗ ಈಗ ಗಣಕೆ ಸೊಪ್ಪಿನ ಸಾಂಬಾರು ಮಾಡೋದಕ್ಕೆ ಬೇಕಾಗಿರೋ ಐಟಮ್ಸ್ಗಳನ್ನ ಈಗ ಫ್ರೈ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ಇದಕ್ಕೆ ಸಿಂಪಲ್ಲು ಹೇಳಬೇಕು ಅಂತ ಅಂದರೆ ಕೊಬ್ಬರಿ ಪೀಸು ಸ್ವಲ್ಪ, ಆಮೇಲೆ ಒಣಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ, ಮತ್ತು ಜೀರಿಗೆ, ನೆಕ್ಸ್ಟು ನೆನೆ ಹಾಕಿರೋ ಸ್ವಲ್ಪ ಅಕ್ಕಿ, ಆಮೇಲೆ ಸ್ವಲ್ಪ ಹಾಲು, ಇಷ್ಟು. ಈಗ ಬೆಳ್ಳುಳ್ಳಿನ ಸಿಪ್ಪೆ ಬಿಡಿಸ್ಕೊಂಡು ಇದನ್ನ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ಬೆಳ್ಳುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ ಇಷ್ಟನ್ನೂ ಹುರ್ಕೋತೀನಿ ಹಂಗೇನೆ. ಈಗ ಕೊಬ್ಬರಿ ಪೀಸ್ನ ಕಟ್ ಮಾಡಿ ಹಾಕ್ಕೊಳ್ತೀನಿ. ನಾನು 4 ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಖಾರಕ್ಕೆ ತಕ್ಕನಾಗಿ ಮೆಣಸಿನ್ಕಾಯಿನ ಹಾಕೋಬೇಕು. ಹಾಗೆಯೇ ಇವಾಗ ಜೀರಿಗೆನ ಸೇರಿಸ್ತಾ ಇದ್ದೀನಿ. ಜೀರಿಗೆ ಮತ್ತು ಮೆಣಸು ಎರಡನ್ನೂ ಹಾಕಬೇಕು. ಫ್ರೆಂಡ್ಸ್, ಹಾಗೆಯೇ ಸೊಪ್ಪು ಈ ಕಡೆ ಬೇಯ್ತಾ ಇದೆ. ಇನ್ನೂ ಒಂದು ಸ್ವಲ್ಪ ಬೇಯಬೇಕು. ಗುಮ್ಮ ಬಾರವ ಇಲ್ಲ ಹಾಲು ಕುಡಿಯೇ, ಬಾರ ರಜಾ, ಬಾಯ್ಲಿ ಬಾ. ಎಲ್ಲೋಗಿತ್ತು ಸವಾರಿ? ಎಲ್ಲೋಗಿತ್ತು? ವಾವ್, ಕುಂಡಿಸ್ತಿ ಫೋನ್ ಅನ್ನಡೆ ಅಲ್ಲ. ಹಲೋ, ಎಲ್ಲ ಬೈಲ್. ಕುಡಿ.
ಫ್ರೆಂಡ್ಸ್, ಹಾಗೆಯೇ ಇವಾಗ ಸೊಪ್ಪು ಬೆಂದಿದೆ. ಇವಾಗ ಸ್ಟವ್ನ ಆಫ್ ಮಾಡ್ಕೊಳ್ತೀನಿ. ಇವಾಗ ಸ್ಟವ್ನ ಆಫ್ ಮಾಡಾದಮೇಲೆ ಇದನ್ನ ನೀರನ್ನ ಬಸ್ಬಿಡ್ತೀನಿ. ನೋಡಿ, ಇಷ್ಟು ಸೊಪ್ಪಾಗಿದೆ ಬೆಂದು. ಕರೆಂಟ್ ಬೇರೆ ಹೋಗಿದೆ, ಕರೆಂಟ್ ಬರಲಿ. ಕರೆಂಟ್ ಬಂದಾದಮೇಲೆ ಇದೆಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊಂಡು ಬರ್ತೀನಿ. ಹಾಗೆಯೇ ಬೆಳಗ್ಗೆದ ಹಾಲು ಇದೆ, ಇವಾಗ ಹಾಲನ್ನು ಸಹ ಬಿಸಿ ಮಾಡ್ತೀನಿ. ಹಾಗೆಯೇ ಇವಾಗ ಇದು ನೆನೆಸಿಟ್ಟಿರೋ ಅಕ್ಕಿನೂ ಸಹ ಹಾಕೊಂಡಿದ್ದೀನಿ. ಮತ್ತು ಇವಾಗ ಗಣಕೆ ಸೊಪ್ಪು ನೋಡಿ, ಇದನ್ನು ಸಹ ಹಾಕ್ತಾಯಿದ್ದೀನಿ. ಇವಾಗ ಚೆನ್ನಾಗಿ ಇವಾಗ ಪೇಸ್ಟ್ ಮಾಡ್ಕೊಂಡು ಬರ್ತೀನಿ. ಇವಾಗ ಸ್ವಲ್ಪ ಎಣ್ಣೆನ ಹಾಕ್ತೀನಿ. ಈಗ ಎಣ್ಣೆ ಕಾದಿದೆ, ಇವಾಗ ಕರ್ಬೇವಿನ ಸೊಪ್ಪು ಹಾಕ್ತೀನಿ. ಫ್ರೆಂಡ್ಸ್, ಹಾಗೇನೆ ಈಗ ಕರ್ಬೇವಿನ ಸೊಪ್ಪು ಸಿಡಿತಾ ಇದೆ. ಇವಾಗ ರುಬ್ಬಿರೋ ಮಸಾಲೆನ ಹಾಕ್ತೀನಿ. ಫ್ರೆಂಡ್ಸ್, ಹಾಗೇನೆ ನಮ್ಮ ಹಳ್ಳಿ ಕಡೆ ಬಾಣ್ತಿಯರಿಗೆ ಈ ಸಾಂಬಾರಂತೂ ಎನಿ ಟೈಮ್ ಯಾವಾಗ್ಲೂ ಮಾಡ್ಕೊಡ್ತಾ ಇದ್ದಾರೆ, ಮಾಡ್ಕೊಡ್ತಾರೆ ಹೇಳ್ಬೇಕು. ಇವಾಗ ಸ್ವಲ್ಪ ಮಿಕ್ಸಿ ಜಾರ್ಗೆ ನೀರು ಹಾಕ್ಬಿಟ್ಟು ಸೇರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ನೋಡ್ಬೋದು ನಮ್ಮ ಹಳ್ಳಿ ಕಡೆ ಇದೇ ರೀತಿ ಗಣಕೆ ಸೊಪ್ಪಿನ ಸಾರು ಮಾಡೋದು. ಒಂದೊಂದು ಕಡೆ ಆ ಸೊಪ್ಪನ್ನ ಒಂದೊಂದು ಕಡೆ ಒಂದೊಂದು ರೀತಿಲಿ ಕರೀತಾರೆ. ನಮ್ಮ ಸೈಡು ಗಣಕೆ ಸೊಪ್ಪು ಅಂತ ಅಂತೀವಿ, ಕೆಲವೊಂದು ಕಡೆ ಕಾಕಿ ಸೊಪ್ಪು ಅಂತಲೂ ಅಂತಾರೆ. ಇನ್ನು ಬೇರೆ ಬೇರೆ ಕಡೆ ಬೇರೆ ಥರ ಕರೀತಾರೆ ಈ ಸೊಪ್ಪಿಗೆ. ನಾವಂತೂ ಇದಕ್ಕೆ ಗಣಕೆ ಸೊಪ್ಪು ಅಂತೀವಿ. ಮತ್ತು ಈ ಹಣ್ಣು ಸಹ ಹಣ್ಣಾದಮೇಲೆ ಬ್ಲ್ಯಾಕ್ ಕಲರ್ ಹಣ್ಣು ಬರುತ್ತೆ, ಆ ಹಣ್ಣು ಸಹ ತಿಂತೀವಿ ನಾವು. ನೋಡಿ, ನಾನು ಹಾಲನ್ನ ಇವಾಗ ಸೇರಿಸೋದಿಲ್ಲ, ಸ್ವಲ್ಪ ಇದು ಈ ಸಾಂಬಾರು ಬೇಯುತ್ತಲ್ಲ, ಬೆಂದಾದಮೇಲೆ ನಾನು ಆ ಹಾಲನ್ನ ಸೇರಿಸ್ತೀನಿ. ಫ್ರೆಂಡ್ಸ್, ಹಾಗೆಯೇ ಇವಾಗ ರುಚಿಗೆ ಉಪ್ಪನ್ನ ಹಾಕ್ತಾಯಿದ್ದೀನಿ. ನಮಗೆ ರುಚಿಗೆ ಎಷ್ಟು ಬೇಕು ನೋಡಿಬಿಟ್ಟು ಉಪ್ಪನ್ನ ಹಾಕೋಬೇಕು.
ಫ್ರೆಂಡ್ಸ್, ಹಾಗೆಯೇ ನೋಡ್ಬೋದು, ಇವಾಗ ಸಾಂಬಾರು ಬೇಯ್ತಾ ಇದೆ. ಈಗ ನಾನು ಇದಕ್ಕೆ 1 ಗ್ಲಾಸ್ ಹಾಲನ್ನ ಸೇರಿಸ್ತೀನಿ. ಫ್ರೆಂಡ್ಸ್, ಸಾಂಬಾರಂತೂ ಎಷ್ಟು ಗಮ್ ಅಂತ ಇದೆ ಅಂದರೆ ನಿಜವಾಗ್ಲೂ ತುಂಬಾ ಗಮ್ ಅಂತ ಇದೆ. ಗಣಕೆ ಸೊಪ್ಪಿನ ಸಾಂಬಾರು ಅಂದ್ರೇ ಅಷ್ಟು. ನೋಡಿ, 1 ಗ್ಲಾಸ್ ಹಾಲನ್ನ ತೊಗೊಂಡಿದ್ದೀನಿ. ಈಗ ಹಾಲನ್ನ ಸೇರಿಸ್ತೀನಿ. ನಾವು ಹಾಲನ್ನ ಸೇರಿಸೋದು ಏನಕ್ಕೆ ಅಂದರೆ ಗಣಕೆ ಸೊಪ್ಪು ತುಂಬಾ ಹೀಟು, ಅದಕ್ಕೋಸ್ಕರ ನಾವು ಹಾಲನ್ನ ಸೇರಿಸ್ತೀವಿ. ಹಾಗೆಯೇ ಈ ಕಡೆ ನಾನು ಕಾಫಿನ ಮಾಡ್ಕೊಳ್ತಾ ಇದ್ದೀನಿ.
ಫ್ರೆಂಡ್ಸ್, ಹಾಗೆಯೇ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಸಪೋರ್ಟ್ ಮಾಡಿ. Thank you friend.